ನಮಸ್ಕಾರ ರೀ ಎಲ್ಲರಿಗೂ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ಆದರದ ಸ್ವಾಗತ, ಸುಸ್ವಾಗತ. ಎಂದಿನಂತೆ ಇವತ್ತು ಇನ್ನೊಂದು ಕಗ್ಗವನ್ನು ತೆಗೆದುಕೊಂಡು ನಿಮ್ಮ ಎದುರಿಗೆ ಬಂದೇನ್ರಿ. ಆ ಕಗ್ಗ ಹಿಂಗದ: ಇಳೆಯಿಂದ ಮೊಳಕೆಯೊಗೆ ಒಂದು ತಮಟೆಗಳಿಲ್ಲ, ಫಲಮಾಗುವಂದು ತುತ್ತೂರಿ ದನಿಯಿಲ್ಲ, ಬೆಳಕೀವ ಸೂರ್ಯಚಂದ್ರರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನು ಮಂಕುತಿಮ್ಮ. ಈ ಕಗ್ಗದೊಳಗೆ ನನಗಿಷ್ಟವಾದಂತಹ ಸಾಲು ಹೊಲಿ ನಿನ್ನ ತುಟಿಗಳನು ಮಂಕುತಿಮ್ಮ. ಅಂದ್ರೆ ನೋಡ್ರಿ, DVG ಅವ್ರಿಗೆ ಎಷ್ಟು ಅದ್ಭುತವಾಗಿ ನಾಲ್ಕು ಸಾಲುಗಳೊಳಗ ನಾವು ನಮ್ಮ ಕೆಲಸವನ್ನ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಮಾಡಬೇಕು. ಆದ್ರೆ ಮಾಡೋ ಕೆಲಸವನ್ನ ಅಥವಾ ಕೆಲಸ ಮಾಡಿದ್ರಕ್ಕಿಂತ ಜಾಸ್ತಿಯಾಗಿ ಅದನ್ನ ಹೇಳ್ಕೊಂಡು ಅಡ್ಡಾಡೋದೇ ಒಂದು ಕೆಲಸ ಆಗಬಾರ್ದು. ಕೆಲಸ ಮಾಡೋದು ಮಾತ್ರ ನಾವು ಮಾಡ್ಬೇಕು ಹೊರತಾಗಿ ಹೇಳ್ಕೊಂಡು ಅಡ್ಡಾಡೋದು ಅಥವಾ ಮಾಡಿದ್ರಕ್ಕಿಂತ ಹೆಚ್ಚಿಂದ ಹೇಳ್ಕೊಂಡು ಅಡ್ಡಾಡೋದು, ಆಮೇಲೆ ಅದಕ್ಕೆ ಅದರಿಂದ ನನ್ನ ನಾಲ್ಕು ಜನ ಹೊಗಳ್ಳಿ, ನನ್ನ ನಾಲ್ಕು ಜನ ಗುರುತಿಸ್ಲಿ, ನಾನು ಮಾಡಿದ ಕೆಲಸ ಎಲ್ಲರಿಗೂ ಗೊತ್ತಾಗ್ಲಿ ಅಂತ ಎಲ್ಲರಿಗೂ ಹೇಳ್ಕೊಂಡು ಅಡ್ಡಾಡೋದೇ ಒಂದು ದೊಡ್ಡ ಕೆಲಸ ಮಾಡಬಾರ್ದು. ಅದನ್ನೇ ನಾವು ಕಾಯಕವನ್ನಾಗಿ ಮಾಡ್ಕೋಬಾರ್ದು ಅನ್ನೋದನ್ನ ಭಾರಿ ಮನಮುಟ್ಟುವ ರೀತಿ ಒಳಗ ಹೇಳ್ಯಾರ್ರಿ. ಆಮೇಲೆ ಇದೇ ಕಗ್ಗದ ಥರ ಇನ್ನೊಂದು ಕಗ್ಗ ಇರೋದು ಮಂಕುತಿಮ್ಮನ ಕಗ್ಗ ಕಾವ್ಯ ಕೃತಿ ಒಳಗೆ ಯಾವ್ದಂತಂದ್ರೆ, ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಲೆಕ್ಕವಿಟ್ಟಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ. ಈ ಕಗ್ಗ ನೋಡ್ರಿ, ಈ ಕಗ್ಗಕ್ಕೂ ಈ ಕಗ್ಗಕ್ಕೂ ಬಹಳ ಸಾಮ್ಯತೆ ಅದ. ಎರಡೂ ಕಗ್ಗದೊಳಗೆ ಅದನ್ನೇ ಹೇಳ್ತಾರ. ಅಂದ್ರೆ ಎಂಥ ಶ್ರೇಷ್ಠವಾದ ಕಾರ್ಯಗಳು, ಭಾರಿ ಅದ್ಭುತವಾದ ಅದ್ಭುತ ಅಂತ ಅನಿಸಿಕೊಳ್ಳುವಂತಹ ಪ್ರಕೃತಿ ಒಳಗ ಏನ್ ಕೆಲಸಗಳು ನಡ್ದಾವಲ್ರಿ, ಅದಕ್ಕೆ ಯಾವುದೇ ಪ್ರಚಾರ ಸಿಗ್ತಾ ಇಲ್ಲ, ಅದಕ್ಕೆ ಯಾವುದೇ ಪ್ರಚಾರ ಇಲ್ಲ. ಇನ್ನು ಅಂಥದ್ರೊಳಗ ನಾವ್ಯಾರೋ ಮನುಷ್ಯರು ಏನೋ ಒಂದು ಮಾಡೋ ಒಂದು ಸಣ್ಣ ಸಣ್ಣ ಕೆಲಸಕ್ಕೆಲ್ಲ ಎಷ್ಟು ನಾವು ಪ್ರಚಾರ ಬಯಸ್ತೀವಿ. ನಾವೆಲ್ಲ ಪ್ರಚಾರ ಪ್ರಿಯರಾಗಿಬಿಟ್ಟಿವಿ. ಆ ಪ್ರಚಾರವನ್ನ ಸ್ವಲ್ಪ ಕಡಿಮೆ ಮಾಡ್ಕೋಣ ಅಂತಂದೇಳಿ DVG ಅವ್ರು ಹೇಳ್ಯಾರ್ರಿ. ಸೊ ಈ ಕಗ್ಗದ ಭಾವಾರ್ಥವನ್ನು ವಿಸ್ತರಿಸ್ತಾ ಹೋಗೋದಾದ್ರ, ಇಳೆಯಿಂದ ಮೊಳಕೆಯೊಗೆ ಒಂದು ತಮಟೆಗಳಿಲ್ಲ. ನೋಡ್ರಿ, ಇಳೆಯಿಂದ ಭೂಮಿಯಿಂದ ಒಂದು ಬೀಜ ಮೊಳಕೆ ಒಡೆದು ಸಸಿಯಾಗಿ, ಮರವಾಗಿ, ಹೆಮ್ಮರವಾಗಿ ನಮಗೆ ಎಷ್ಟೆಲ್ಲಾ ಅನುಕೂಲ ಅದ್ರಿ. ಒಂದು ಮರದಿಂದ ಎಷ್ಟು ಅನುಕೂಲಗಳದ. ಮನುಷ್ಯರಿಗೆ ಅದು ನೆರಳು ಕೊಡ್ತದ, ಆಮೇಲೆ ಕಾಯಿ, ಹೂವು, ಹಣ್ಣು ಎಲ್ಲವುದನ್ನೂ ಕೊಡ್ತದ. ಆಮೇಲೆ ಅದೇ ರೀತಿ ಪ್ರಾಣಿ ಪಕ್ಷಿಗಳಿಗೆ ಅಥವಾ ಪಕ್ಷಿಗಳಿಗೆ, ಅದರಲ್ಲೂ ವಿಶೇಷವಾಗಿ ಪಕ್ಷಿಗಳಿಗೆ ಅದು ವಾಸಸ್ಥಾನವಾಗ್ತದೆ. ಯಾಕಂದ್ರೆ ಪಕ್ಷಿಗಳೆಲ್ಲ ಗೂಡು ಕಟ್ಕೊಂಡು ಮರದೊಳಗೆ ಆರಾಮಾಗಿ ಬದುಕ್ತವ. ಇಷ್ಟೆಲ್ಲ ಉಪಯೋಗಗಳಿರುವ ಮರ ಒಂದು ಬೀಜದ ರೂಪದೊಳಗಿರ್ತದ್ರಿ. ಒಂದು ಮರದ ಶಕ್ತಿ ಬೀಜದೊಳಗಿರ್ತದ. ಆ ಬೀಜ ಮೊಳಕೆ ಒಡೆದು ಭೂಮಿಗೆ ಬರುವಾಗ ತಮಟೆಗಳಿಲ್ಲ. ಇಳೆಯಿಂದ ಮೊಳಕೆಯೊಗೆ ಒಂದು ತಮಟೆಗಳಿಲ್ಲ. ಅದೇನ್ ತಮಟೆ ಹೊಡ್ಕೊಂಡು ಎಲ್ಲರಿಗೂ ಹೇಳ್ಕೊತ ಬರಂಗಿಲ್ರಿ. ನಾನ್ ಬೀಜ ಮೊಳಕೆ ಒಡೆದು ಸಸಿ ಆಗ್ಲಿಕತ್ತೀನಿ, ಮುಂದೆ ಮರವಾಗಿ ದೊಡ್ಡ ಮರವಾಗಿ ಬೆಳಿತೀನಿ, ನಿಮಗೆಲ್ಲರಿಗೂ ಉಪಕಾರಿ ಆಗ್ತೀನಿ, ನಿಮಗೆಲ್ಲ ಇಷ್ಟೆಲ್ಲ ನನ್ನಿಂದ ಸಹಾಯ ಅದ ಅಂತಂದ ಹೇಳಿ ತಮಟೆ ಹೊಡ್ಕೊಂಡ್ ಬರಂಗಿಲ್ಲ. ಫಲಮಾಗುವಂದು ತುತ್ತೂರಿ ದನಿ ಇಲ್ಲ. ನೋಡ್ರಿ, ಫಲ ಮಾಗುವಾಗ ಅಂದ್ರೆ ಒಂದು ಗಿಡದೊಳಗ ಕಾಯಿ ಇರ್ತದ್ರಿ ಮೊದ್ಲು, ಕಾಯಿ ಮಾಗಿ ಹಣ್ಣಾಗ್ತದ. ಕಾಯಿ ಮಾಗಿ ಹಣ್ಣಾದಾಗ ನೋಡ್ರಿ ಎಷ್ಟು ಜನಕ್ಕೆ, ಬರೀ ಮನುಷ್ಯರಿಗೆ ಮಾತ್ರ ಅಲ್ಲ, ಪ್ರಾಣಿ ಪಕ್ಷಿಗಳಿಗೆ ಸಹ ಹಣ್ಣು ಪ್ರಾಣಿ ಪಕ್ಷಿಗಳ ಹಸುವನ್ನು ನೀಗಿಸ್ತದೆ ಮತ್ತು ಮನುಷ್ಯರ ಹಸುವನ್ನು ಕೂಡ ನೀಗಿಸ್ತದೆ. ಇಂತಹ ಫಲ ಹಣ್ಣು ಕಾಯಿಯಿಂದ ಹಣ್ಣಾಗುವಾಗ ತಮಟೆಗಳಿಲ್ಲ, ಅದೇನ್ ತಮಟೆ, ಅದೇ ತುತ್ತೂರಿ ದನಿ ಇಲ್ಲ. ಅದೇನ್ ತುತ್ತೂರಿ ಊದ್ಕೊಂಡು ಅಂದ್ರೆ ಎಲ್ಲ ಇಡೀ ಜಗತ್ತಿಗೆಲ್ಲ ಹೇಳ್ಕೊಂಡು ಏ ನಾನ್ ಕಾಯಿ ಇದ್ದೆ, ಕಾಯಿಯಿಂದ ಹಣ್ಣಾಗ್ಲಿಕತ್ತೀನಿ ಅಂತಂದ್ ಹೇಳಿ ಎಲ್ಲರಿಗೂ ಹೇಳ್ಕೊಂಡು ಬರಂಗಿಲ್ರಿ. ಅದೊಂದು. ಅದಾದ್ಮೇಲೆ ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ. ನೋಡ್ರಿ, ಇಡೀ ಜಗತ್ತಿಗೆ ಬೆಳಕನ್ನು ಕೊಡುವಂತಹ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ. ಅವ್ರು ಏನು ಸದ್ದು ಮಾಡ್ಕೊಂಡು ಇಡೀ ಜಗತ್ತಿಗೆ ಪ್ರಚಾರ ಮಾಡ್ಕೊಂಡು, ಸೂರ್ಯ ನೋಡ್ರಿ, ಸೂರ್ಯ ಇಡೀ ಭೂಮಿಗೆ ಬೆಳಕು ಮತ್ತು ಶಾಖದ ಮೂಲ. ಬೆಳಕು ಮತ್ತು ಶಾಖದ ಮೂಲ ಇಡೀ ಭೂಮಿಗೆ ಯಾರಂತಂದ್ರೆ ಸೂರ್ಯರೇ. ಇಂತಹ ಅದ್ಭುತವಾದಂತಹ ಕಾರ್ಯವನ್ನ ಇಡೀ ದಿನ ನೋಡ್ರಿ, ಯಾವುದೂ ರೆಸ್ಟ್ ಇಲ್ಲ. ಸೂರ್ಯನಿಗೇನು ಯಾವುದೇ ವಿಶ್ರಾಂತಿ ಇಲ್ಲ, ಯಾವುದೇ ವೀಕೆಂಡ್ ಇಲ್ಲ, ದಿನ ಬರಲೇಬೇಕು, ಕೆಲಸ ಮಾಡಲೇಬೇಕು ಸೂರ್ಯ ಚಂದ್ರ ಇಬ್ಬರಿಗೂ. ಅಂಥದ್ದು ಅವಿರತವಾಗಿ ಅವಿಶ್ರಾಂತವಾಗಿ ಯಾವುದೇ ವಿಶ್ರಾಂತಿ ತಗೊಳ್ಳಾರ್ದಂಗೆ ಕೆಲಸ ಮಾಡುವಂತಹ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ. ಅವ್ರು ಯಾವುದೇ ಸದ್ದು ಮಾಡಿಕೊಂಡು ಪ್ರಚಾರ ಪ್ರಿಯರಲ್ಲ, ಅವ್ರೇನ್ ಪ್ರಚಾರ ಮಾಡ್ಕೊಂಡ್ ಬಂದಿಲ್ಲ. ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಅಂದ್ರೆ ಜಗತ್ತಿಗೆ ಭಾರೀ ಉಪಯೋಗ ಇರುವಂತಹ ಗಿಡ ಮರ ಹಣ್ಣು ಕಾಯಿ, ಆಮೇಲೆ ಸೂರ್ಯ ಚಂದ್ರರು, ಇವರೆಲ್ಲ ಜಗತ್ತಿಗೆ ಭಾರೀ ಉಪಕಾರಿಗಳು. ಆಮೇಲೆ ಜಗತ್ತಿನೊಳಗ ಈ ವಿಷಯಗಳು, ಈ ಸಂಗತಿಗಳಿಲ್ಲಾರ್ದಂಗೆ ಇಡೀ ಜಗತ್ತು ನಡೆಯಂಗೇ ಇಲ್ರಿ. ಜಗತ್ತು ನಡೀಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಜಗತ್ತು ನಡಿಬೇಕಂತಂದ್ರೆ ಗಿಡ ಮರ ಪ್ರಾಣಿ ಪಕ್ಷಿ, ಆಮೇಲೆ ಅಂದ್ರೆ ಸಂಪೂರ್ಣ ಪ್ರಕೃತಿ ಇರ್ಲೇಬೇಕು. ಪ್ರಕೃತಿಯ ಭಾಗನೇ ಗಿಡ. ಆಮೇಲೆ ಈಗ ಬೀಜ ಒಡೆದು ಬೀಜದಿಂದ ಮೊಳಕೆ ಬಂದು ಸಸಿ ಆಗೋದಾಗ್ಲಿ, ಅಥವಾ ಕಾಯಿಯಿಂದ ಹಣ್ಣಾಗೋದಾಗ್ಲಿ, ಆಮೇಲೆ ಸೂರ್ಯಚಂದ್ರ ಬೆಳಕಾಗ್ಲಿ, ಇದೆಲ್ಲ ಏನ್ರಿ ಪ್ರಕೃತಿಯ ಒಂದು ಭಾಗ. ಅಂದ್ರೆ ಪ್ರಕೃತಿ ಮನುಷ್ಯನಿಗೆ ಬೇಕಾದಷ್ಟು ಕೊಟ್ಟದ್ರಿ. ಪ್ರಕೃತಿಯಿಂದ ಮನುಷ್ಯ ಹೊರತಾಗಿ ಮನುಷ್ಯನಿಂದ ಪ್ರಕೃತಿ ಅಲ್ಲ ಯಾವತ್ತು. ನಮಗೆ ಪ್ರಕೃತಿ ಬೇಕು ಜೀವನ ಮಾಡ್ಲಿಕ್ಕೆ, ಪ್ರಕೃತಿಗೆ ಮನುಷ್ಯ ಬೇಕಾಗಿಲ್ರಿ. ಹಂಗಾಗಿ ಪ್ರಕೃತಿ ಇಷ್ಟೆಲ್ಲಾ ಪರೋಪಕಾರಿಯಾದಂತಹ ಪ್ರಕೃತಿ, ಪ್ರಕೃತಿ ಒಳಗೆ ಇಷ್ಟೆಲ್ಲ ಅದ್ಭುತವಾದಂತಹ ವಿಷಯಗಳು, ವಿಸ್ಮಯಕಾರಿ ವಿಷಯಗಳು ಏನ್ ನಡಿಲಿಕತ್ತಾವ, ಆಮೇಲೆ ಇಡೀ ಜೀವ ಸಂಕುಲಕ್ಕೆ ಅವಶ್ಯಕಾರಿಯಾದಂಥ ಎಷ್ಟೋ ವಸ್ತುಗಳನ್ನ ಈ ಪ್ರಕೃತಿ ನಮಗೆಲ್ಲರಿಗೂ ಕೊಡ್ಲಿಕ್ಕತ್ತದ. ಅಂಥ ಪ್ರಕೃತಿ ಪ್ರಚಾರವನ್ನ ಬಯಸಲಾರ್ದೆ ಸದ್ದಿಲ್ಲದ ರೀತಿ ಒಳಗ ಕೆಲಸ ಮಾಡ್ಲಿಕ್ಕತ್ತದ. ಅಂಥದ್ರೊಳಗ ಮನುಷ್ಯ ನೀನ್ ಯಾರು, ನೀನ್ ಯಾಕೆ ಇಷ್ಟೊಂದು ಪ್ರಚಾರ ಬಯಸ್ಲಿಕತ್ತಿ ಅಂತಂದ್ ಹೇಳಿ DVG ಅವರು ಮಂಕುತಿಮ್ಮನ ಕಗ್ಗದೊಳಗ ಭಾರಿ ಅದ್ಭುತವಾಗಿ ಹೇಳ್ತಾರ್ರಿ. ಆಮೇಲೆ ನಮ್ ಕಡೆ ಒಂದ್ ಮಾತದ್ರಿ, ಮಂತ್ರಕ್ಕಿಂತ ಉಗುಳು ಜಾಸ್ತಿ ಅಂತಂದ್ ಹೇಳಿ. ಅಂದ್ರ ಮಾಡೋ ಕೆಲಸ ಕಮ್ಮಿ, ಬಯಸೋ ಪ್ರಚಾರನ ಜಾಸ್ತಿ ಅದಕ್ಕೆ. ಹಂಗಾಗಿ ಮಂತ್ರಕ್ಕಿಂತ ಉಗುಳು ಜಾಸ್ತಿ ಇದ್ದಂಗೆ ನಾವು ಮಾಡೋ ಕೆಲಸಕ್ಕಿಂತ ಜಾಸ್ತಿ ಪ್ರಚಾರವನ್ನ ಬಯಸಬಾರ್ದು, ಕೆಲಸವನ್ನ ಮಾಡಬೇಕು. ಆಮೇಲೆ ಕೆಲಸವನ್ನ ಯಾವುದೇ ಸದ್ದಿಲ್ಲಾರ್ದಂಗೆ, ಬರೀ ಕೆಲಸಕ್ಕಿಂತ ಜಾಸ್ತಿ ಪ್ರಚಾರ ಮಾಡ್ಲಾರ್ದಂಗೆ ಮಾಡ್ಬೇಕು ಅನ್ನೋದನ್ನ DVG ಅವರು ಭಾರಿ ಅದ್ಭುತವಾಗಿ ಹೇಳ್ಯಾರ್ರಿ. ಮತ್ತೆ ಇನ್ನೊಂದು ಕಗ್ಗದೊಂದಿಗೆ ನಾಳೆ ಸಿಗ್ತೀನಿ ರೀ. ಧನ್ಯವಾದಗಳು.